Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಪ್ರತಿ ದಿವಸ ಲೈಕ ಕಮೆಂಟ ಮಾಡೋರಿಗೆ ಸಾವಿರ ಸಾವಿರ ಕೋಟಿ ನಮಸ್ಕಾರ. ಈ ಭೂಮಿ ಇರು ಮಠ ಅವರ ಶಾಶ್ವತರಾಗಿ ಅಜರಾಮಜರಾಗಿನ ಉಳಿದಿರ್ತಾರೆ. ಅವ್ರ ಹೆಸರುಗಳು ಇತಿಹಾಸ ಪುಟದಾಗ ದಾಖಲಾಗಿರ್ತಾವೆ ಅವ್ರ ಹೆಸರುಗಳು. ಆದರೆ ಇತ್ತೀಚೆಗೆ ನಾವು ಇತಿಹಾಸನ ಮರ್ಯಾತೇವೆ, ತೆಗೆದು ನೋಡೋಕ್ಕೂ ಸೌಡಿಲ್ಲ ಈ ಒಂದು ಮೊಬೈಲ್ ಯುಗದಾಗ. ಆದ್ರೆ ಅಂಥ ಮಹಾನ್ ಭಾವ್ರನ್ನ ನೆನೆಸ್ಕೊಳ್ಳುವಂಥ ಜನ ಇನ್ನೂ ಐತಿ. ಯಾಕಂದ್ರೆ ಬಡತನದಾಗ ಹುಟ್ಟಿ ನಾಲ್ಕು ಸಲ M L A ಆದ್ರೂ ಒಂದು ಕಾರ್ ತಗೋಲಿಲ್ಲ, ಒಂದು ಸೈಕಲ್ ತಗೋಲಿಲ್ಲ, ಮೋಟ್ರ್ ಸೈಕಲ್ ತಗೋಲಿಲ್ಲ, ಜಮೀನು ಮಾಡಲಿಲ್ಲ. ಆದ್ರೆ ಆ ತಾಲೂಕಿಗೆ ಬೇಕಾದಂಥ ಎಲ್ಲ ಸಂಘ ಸಂಸ್ಥೆಗಳನ್ನ, ಸಹಕಾರಿ ಸಂಸ್ಥೆಗಳನ್ನ ಅವ್ರು ಕಟ್ಟಿದ್ರು. ತಮ್ಮ ಸ್ವಂತ ಜಮೀನನ್ನು ಮಕ್ಕಳ ಶಿಕ್ಷಣ ಸಲುವಾಗಿ ತ್ಯಾಗ ಮಾಡಿದಂಥ ಒಬ್ಬ ಮಹಾನ್ ಭಾವ ಎ ಆರ್ ಪಂಚಗಾವಿ ವಕೀಲರಂತಾರೆ ಅವರು. ಅವ್ರ ಮೂಲತಃ ರಾಮದುರ್ಗ ತಾಲೂಕ ಹಿರೇಕೊಪ್ಪದವ್ರ. ಹತ್ತೊಂಬತ್ತು ನೂರ ಹದಿಮೂರಾಗ ಹುಡ್ತಾರೆ. ಬ್ರಿಟಿಷರ ಇನ್ನೂ ಆಡಳಿತ ಇದ್ದಾಗನ ಹುಡ್ತಾರು. ಆಮೇಲೆ ಬಿ ಎನ್ ಕರ್ನಾಟಕ ಯೂನಿವರ್ಸಿಟಿ ಧಾರವಾಡದಾಗ ಮಾಡ್ತಾರೆ. ಎಲ್ಲ ಎಲ್ಲ ಎಲ್ ಎಲ್ ಬಿಯನ್ನು ಕೊಲ್ಲಾಪುರ ಯೂನಿವರ್ಸಿಟಿಗೆ ಮಾಡ್ತಾರೆ. ಅವ್ರದ್ದೊಂದು ಅಡ್ತಿ ಅಂಗಡಿ ಗೋಕಾಕ್ದಾಗ ಇರ್ತೈತೆ. ಆ ಅಡ್ತಿ ಅಂಗಡಿ ಸಲುವಾಗಿ ಗೋಕಾಕಕ್ಕೆ ಬರ್ತಾರೆ. ಗೋಕಾಕ ಅಖಂಡ ಗೋಕಾಕದ ಶಾಸಕರಾಗಿ ಅವ್ರು ಆಯ್ಕೆ ಆಗ್ತಾರೆ. ಯಾಕಂದ್ರೆ ಬಾಂಬೆ ಗೌರ್ಮೆಂಟ್ ಇದ್ದಾಗ ಅವಾಗ ಡೆಪ್ಯೂಟಿ ಸ್ಪೀಕರನ್ನು ಆಗ್ತಾರೆ ಅವರು. ಪಂಚಗಾವಿ ವಕೀಲರಂತ ಕರಿತಿದ್ರು ಅವ್ರನ್ನ. ಆಮೇಲೆ ಅರಬಾವಿ ಕ್ಷೇತ್ರದಾಗ ಮೂರು ಮೂರು ಸಲ M L A ಆಗ್ತಾರೆ ಅವರು. ಯಾಕಂದ್ರೆ ಬ ಜನರ ಜೊತೆ ಸಂಪರ್ಕ, ಆ ಕ್ಷೇತ್ರಕ್ಕೆ ಬೇಕಾದ ಕೆಲಸಗಳನ್ನ ಮತ್ತು ಯಾವಾಗೂ ಅವ್ರ ಜೀವನದಾಗ ಇಸ್ತ್ರಿ ಅರಿವಿ ಸದ್ಯಕ್ಕೆ ಹಾಕೋಲಿಲ್ಲ ಅವರು. ಯಾಕಂದ್ರೆ ಗೋಕಾಕ ತಾಲೂಕದಾಗ ಏನೀಗ ಸಹಕಾರಿ ಸಂಘ ಸಂಸ್ಥೆಗಳನ್ನ ಕಟ್ಟಿದಂಥ ಸಂಸ್ಥಾಪಕರ ಇವತ್ತು ಭಾಳಷ್ಟು ಜನ ಅಲ್ಲಿ ನಿರ್ದೇಶಕರಿಗೆ ಅವ್ರ ಹೆಸರು ನೆನಪೈತಿಲ್ಲೋ ಗೊತ್ತಿಲ್ಲ. ಆದ್ರೆ ಗೋಕಾಕ ತಾಲೂಕಿನ ಜನ, ಇತ್ತೀಚಿನ ಯುವ ಜನಾಂಕ ಅಥವಾ ನಮ್ಮ ಜಿಲ್ಲೆಯ ಯುವ ಜನಾಂಕ ಪಂಚಗಾವಿ ವಕೀಲರ ಬಗ್ಗೆ ಗೊತ್ತಿಲ್ಲ. ಭಾಳ ಒಬ್ಬ ಪ್ರಾಮಾಣಿಕ ರಾಜಕಾರಣಿ, ಎಂದೂ ರೊಕ್ಕಕ್ಕಾಸೆ ಮಾಡಲಿಲ್ಲ. ಇವತ್ತು ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರಾಗ ಈಗ ಗೋಕಾಕ್ ಘಟಪ್ರಭಾ ಸಹಕಾರಿ ಸಕ್ರಿ ಕಾರ್ಖಾನೆ ಚೀಫ್ ಪ್ರಮೋಟರ್ ಸೇರ್ ಕೂಡಿಸ್ರು, ಕಾರ್ಖಾನೆ ಚಾಲೂ ಮಾಡ್ರ. ಆದ್ರೆ ಅವರ ಅಧ್ಯಕ್ಷರಾಗಲಿಲ್ಲ. ಇವತ್ತು ಘಟಪ್ರಭಾ ಸಹಕಾರಿ ಹುಟ್ಟಾಕ್ಬೇಕಾದ್ರೆ ಅವರ ಎ ಆರ್ ಪಂಚಗಾವಿ ವಕೀಲರು ಶಾಸಕರ ಕಾರಣ. ಆಮ್ಯಾಗ ಕೌಜಲಗಿಯವರ ರಾಜಕೀಯವಾಗಿ ಅದು ಜನ್ಮ ನೀಡಿತು ಘಟಪ್ರಭಾ ಸಕ್ರಿ ಫ್ಯಾಕ್ಟ್ರಿ. ಆಮೇಲೆ Gokak P L D bank ಸಂಸ್ಥಾಪಕರವರು. P L D ಬ್ಯಾಂಕನ್ನು ಗೋಕಾಕ್ ತಂದವರನ್ನ ಈ ಎ ಆರ್ ಪಂಚಗಾವಿ ವಕೀಲರು. ಎ ಪಿ ಎಮ್ ಸಿ ಗೋಕಾಕಕ್ಕೆ ಆಗಬೇಕಾದ್ರೂ ಈ ಎ ಆರ್ ಪಂಚಗಾವಿ ವಕೀಲರನ್ನ ಕಾರ್ಣಿಕರ್ತರಂತ ಇವತ್ತಿಗೂ ಜನ ಮಾತಾಡ್ತಾರಲ್ಲಿ. ಆಮ್ಯಾಗ ಗೋಕಾಕ್ ಅರ್ಬನ್ ಬ್ಯಾಂಕ್ ಡೈರೆಕ್ಟರ್ ಆಗಿದ್ದರು, ಚೀಫ್ ಪ್ರಮೋಟರ್ ಆಗಿದ್ದರು, ಅಲ್ಲಿಯೂ ನಿರ್ದೇಶಕರಾಗಿ ಕೆಲಸ ಮಾಡ್ರ. ಇವತ್ತು ಜಗದ್ಗುರು ಸಿದ್ಧಲಿಂಗೇಶ್ವರ ಶ್ರೀಗಳ ಕಾಲೇಜ್ ಡೈರೆಕ್ಟರ್ ಆಗಿರ. ದೊಡ್ಡ ಸಂಸ್ಥೆ ಇದು, ಶಿಕ್ಷಣ ಸಂಸ್ಥೆ. ಮತ್ತು Gokak T A P C M S ಸಂಸ್ಥಾಪಕರಂದರು ಇವರು ತಪ್ಪಿಲ್ಲ. ನ್ಯೂ ಇಂಗ್ಲೀಷ್ ಸ್ಕೂಲ್ ಗೋಕಾಕದಾಗ ಈಗ ಮೂರು ಬ್ರ್ಯಾಂಚ್ ಅದಾವದ್ರು. ಒಂದು ಸ್ವಂತ ಜಾಗೆ ತಮ್ಮ ಜಮೀನು ದಾನನ್ನ ನೀಡಿ ಆ ಒಂದು ಸಂಸ್ಥೆಯನ್ನು ಕಟ್ಟಿದವರು ಎ ಆರ್ ಪಂಚಗಾವಿ ವಕೀಲರು. ಅವರ ಕ್ಯಾನ್ವಾಸ್ ಹೆಂಗೆ ಮಾಡ್ತಿದ್ರು ಅಂದ್ರೆ ಬಂಡ್ಯಾಗ ಹತ್ತು ಕೇಸ ಕ್ಯಾನ್ವಾಸ್ ಮಾಡ್ತಿದ್ರು. ಕೊನೆ ಗಳಿಗೆ ಒಳಗೆ ಅವ್ರಿಗೆ ಇಂಥ ಬಡತನಲ್ಲ, ಭಾಳ ಅಂದ್ರೆ ಭಾಳ ಬಡತನ. ರೈತ ಸಂಘಟನೆ ಸೇರ್ತಾರೋ, ಜೈಲಿಗೆ ಹೋಗ್ತಾರೋ. ಅವರ ಒಂದು ವಿಶೇಷತೆ ಹೇಳ್ಬೇಕಂದ್ರೆ ಇಬ್ಬರು ಮಕ್ಕಳ, ಒಬ್ಬ ಮಗ ತೀರ್ಕೋತಾನು, ಸೊಸಿನೂ ತೀರ್ಕೋತಾಳು, ಒಬ್ಬರು ಮಗಳ ಅಮೇರಿಕಾದಾಗ ಇರ್ತಾಳಂತ ಸುದ್ದಿ ಐತಿ. ಅವ್ರು ಎರಡು ಸಾವಿರನೇ ಇಸ್ವ್ಯಾಗ ತೀರ್ಕೊಂಡಾಗ ಹೇಳ್ದ ಕೇಳ್ದ ಒಂದು ಮೂರ್ನಾಲ್ಕು ಕಿಲೋಮೀಟ್ರ್ ಗಂಟ್ಲೆ ಜನ ಅವ್ರ ಮಣ್ಣು ಕೊಡಕ್ಕೆ ರೋಡ್ದಾಗ ಜಾಮ್ ಆಗಿತ್ತಂತೂ ಅವ್ರನ್ನ ನೆನೆಸ್ತಾರೆ. ಯಾಕಂದ್ರೆ ಇಂಥ ಎಮ್ ಎಲ್ ಎನ ನಾವು ಕಾಣೋದು ಭಾಳ ಕಠಿಣ. ಈಗ ಒಂದೇ ಸಲ ಎಮ್ ಎಲ್ ಎ ಆದವ್ರ ಏನು ಮಾಡ್ತಾರೋ, ನಾಲ್ಕು ಸಲ ಎಮ್ ಎಲ್ ಎ ಆದವ್ರು ಏನು ಮಾಡಿರ್ತಾರ ಅನ್ನೋದು ಎಲ್ಲರಿಗೂ ಗೊತ್ತೈತೆ. ಎಲ್ಲರೂ ಅಲ್ಲ, ಆದ್ರೆ ಇವರ ಆ ಕ್ಷೇತ್ರಕ್ಕೆ ಆ ನಾನು ಶಾಸಕ ಆದದಕ್ಕೆ ಅದಕ್ಕೆ ಯಾವ ರೀತಿ ನಾ ಕೆಲಸ ಮಾಡಿ ತೋರಿಸ್ಬೇಕನ್ನೋದು ಇವತ್ತಿಗೂ ಇದು ಗೋಕಾಕ ಅರಬಾವಿ ಕ್ಷೇತ್ರದಾಗ ಅಜರಾಮಜರ ಐತೆ. ಇಂಥ ಶಾಸಕರ ಇವತ್ತು ನಮ್ಗೆ ನೋಡಾಕ ಕಾಣಾಕ ದುರ್ಬಿನ ಹಚ್ಚಿ ಹುಡುಕಬೇಕಾಗ್ತೈತೆ. ಈ ಎ ಆರ್ ಪಂಚಗಾವಿ ಅವರಿಗೆ ಈ ಒಂದು ಗೋಕಾಕ ಜನ ಮರಿಬಾರ್ದು. ಅವರ ಒಂದು ತ್ಯಾಗ ಮಾಡಿದ ಸಂಘ ಸಂಸ್ಥೆಗಳನ್ನ ಸರಿಯಾಗಿ ಮುಂದುವರಿಸ್ಕೊಂಡು ಹೋಗಬೇಕು. ಅವ್ರು ಕಟ್ಟಿದ ಸಂಸ್ಥೆಗಳು ಅವ್ರಿಗೆ ಏನಾದರೂ ಆದ್ರೆ ಅವ್ರ ಆತ್ಮ ಸುಂಕ್ ಬಿಡುವುದಿಲ್ಲ. ಎ ಆರ್ ಪಂಚಗಾವಿ ವಕೀಲರ ಆತ್ಮ ನೋಡ್ತಿರ್ತೈತಿ. ಅದಕ್ಕೆ ಈ ಎಲ್ಲ ಸಂಸ್ಥೆಯ ನಿರ್ದೇಶಕರ ಅವ್ರ ಹೆಸರ ಅಜರಾಮಜರವಾಗಿ ಉಳಿಯುವಂಗ ಅದನ್ನು ನಡೆಸ್ಕೊಂಡು ಹೋಗ್ಬೇಕಂತ Garddi Gammath ಆಗ್ರಹ ಮಾಡ್ತೈತೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.